ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮಗಳಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಬಾಲಕಾಂಡದ 30ನೆಯ ಸ್ವರ್ಗ. ಶ್ರೀರಾಮನಿಂದ ವಿಶ್ವಾಮಿತ್ರರ ಯಜ್ಞದ ರಕ್ಷಣೆ, ರಾಕ್ಷಸರ ಸಂಹಾರ. ಶತ್ರುಗಳ ದರ್ಪವನ್ನು ಮುರಿಯಲು ಸಮರ್ಥರಾಗಿದ್ದ, ಯಾವ ಕಾಲದಲ್ಲಿ ಯಾವ ಕಾರ್ಯ ಮಾಡಬೇಕೆಂಬ ವಿವೇಕದಿಂದ ಕೂಡಿದ್ದ, ದೇಶ ಕಾಲಗಳನ್ನನುಸರಿಸಿ ಯಾರಿಗೆ ಯಾವ ಮಾತನಾಡಬೇಕೆಂಬುದನ್ನು ಚೆನ್ನಾಗಿ ತಿಳಿದಿದ್ದ ರಾಜಕುಮಾರರಾದ ರಾಮ Lakshmana ರು ವಿಶ್ವಾಮಿತ್ರರಿಗೆ ಹೇಳಿದರು, ಪೂಜ್ಯರೇ, ಯಾವ ಕಾಲದಲ್ಲಿ ನಾವು ರಾಕ್ಷಸರನ್ನು ದಂಡಿಸಿ ಯಜ್ಞವನ್ನು ಸಂರಕ್ಷಿಸಬೇಕಾಗಿದೆ, ಆ ಕಾಲವು ಮೀರದಂತಾಗಲಿ. ಇವೆಲ್ಲವನ್ನೂ ಸಾವಕಾಶ ಮಾಡದೆ ಹೇಳಿರಿ. ಈ ರೀತಿಯಾಗಿ ಪದೇ ಪದೇ ಹೇಳುತ್ತಿದ್ದ, ಯುದ್ಧ ಮಾಡುವ ಉತ್ಸಾಹದಿಂದ ತ್ವರೆ ಮಾಡುತ್ತಿದ್ದ ರಾಜಕುಮಾರರನ್ನು ಕಂಡು ಸಿದ್ಧಾಶ್ರಮವಾಸಿಗಳಾದ ಋಷಿಗಳೆಲ್ಲರೂ ಪರಮಪ್ರೀತರಾಗಿ ರಾಮ Lakshmana ರನ್ನು ಪ್ರಶಂಸಿಸಿದರು. ವಿಶ್ವಾಮಿತ್ರರ ಬಳಿಯಲ್ಲಿದ್ದ ಋಷಿಗಳು ರಾಮ Lakshmana ರಿಗೆ ಹೇಳಿದರು, ರಾಜಕುಮಾರರೇ, ಇಂದು ಮೊದಲ್ಗೊಂಡು 6 ರಾತ್ರಿಗಳವರೆಗೆ ನೀವು ಯಾಗವನ್ನು ರಕ್ಷಣೆ ಮಾಡಿರಿ. ದೀಕ್ಷಾಬದ್ಧರಾದೊಡನೆಯೇ ವಿಶ್ವಾಮಿತ್ರರು ಮೌನವ್ರತವನ್ನು ಅನುಷ್ಠಾನ ಮಾಡುತ್ತಾರೆ. ಮಹರ್ಷಿಗಳ ಮಾತನ್ನು ಕೇಳಿ ರಾಮ Lakshmana ರು ನಿದ್ದೆಯನ್ನೇ ಮಾಡದೆ 6 ದಿನಗಳವರೆಗೆ ತಪೋವನವನ್ನು ನಿರ್ಬಾಧಕವಾಗಿ ಸಂರಕ್ಷಿಸಿದರು. ವೀರ್ಯವಿಶಿಷ್ಟರಾದ, ಕವಚಧಾರಿಗಳಾದ, ಧನುರ್ವಿದ್ಯೆಯಲ್ಲಿ ಪ್ರವೀಣರಾದ, ಶತ್ರು ನಿಬರ್ಹಣರಾದ, ಜಾಗರೂಕರಾದ ರಾಮ Lakshmana ರು ವಿಶ್ವಾಮಿತ್ರರ ಸಮೀಪದಲ್ಲಿಯೇ ಇದ್ದು ಅವರನ್ನು ಹಗಲಿರುಳು ಸಂರಕ್ಷಿಸುತ್ತಿದ್ದರು. 5 ರಾತ್ರಿಗಳು ಕಳೆದು 6ನೆಯ ದಿನವೂ ಬರಲಾಗಿ ರಾಮನು ಸೌಮಿತ್ರಿಗೆ ಹೇಳಿದನು, Lakshmana, ಏಕಾಗ್ರವಾದ ಮನಸ್ಸಿನಿಂದ ಯುದ್ಧಕ್ಕೆ ಸಜ್ಜಾಗಿ ನಿಲ್ಲು. ಯುದ್ಧ ಮಾಡುವ ಆತುರದಿಂದ ಕೂಡಿದ್ದ ರಾಮನು Lakshmana ನಿಗೆ ಹೀಗೆ ಹೇಳುತ್ತಿರಲಾಗಿ ಉಪಾಧ್ಯಾಯನಿಂದಲೂ ಪುರೋಹಿತನಿಂದಲೂ ಮತ್ತು ಋತ್ವಿಜರಿಂದಲೂ ಸಮಾವೃತವಾಗಿದ್ದ ಯಜ್ಞವೇದಿಕೆಯು ಪ್ರಜ್ವಲಿಸತೊಡಗಿತು. ದರ್ಭೆ, ಚಮಸ, ಸೃಕುಗಳಿಂದಲೂ ನಾನಾ ವಿಧವಾದ ಸಮಿತ್ತುಗಳಿಂದಲೂ ನಾನಾ ಜಾತಿಯ ಹೂಗಳಿಂದಲೂ ಕೂಡಿದ್ದ ವಿಶ್ವಾಮಿತ್ರರೇ ಮೊದಲಾಗಿ ಎಲ್ಲ ಋತ್ವಿಜರಿಂದಲೂ ಅಲಂಕೃತವಾಗಿದ್ದ ಯಜ್ಞವೇದಿಕೆಯು ಇದ್ದಕ್ಕಿದ್ದಂತೆ ಹತ್ತಿ ಉರಿಯಲಾರಂಭಿಸಿತು. ವೇದ ಮಂತ್ರವು ಯಾವ ರೀತಿಯಲ್ಲಿ ಸ್ವರಸಹಿತವಾಗಿ ಅನೂಚಾನವಾದ ರೀತಿಯಲ್ಲಿ ಯಥಾಕ್ರಮವಾಗಿ ಹೇಳಲ್ಪಡುವುದೋ ಅದೇ ರೀತಿಯಲ್ಲಿ ವಿಶ್ವಾಮಿತ್ರರು ಆರಂಭಿಸಿದ ಯಜ್ಞವು 6 ದಿನಗಳವರೆಗೆ ಯಥಾವಿಧಿಯಾಗಿ ಯಥಾಶಾಸ್ತ್ರವಾಗಿ ನಡೆಯುತ್ತಿದ್ದಿತು. 6ನೆಯ ದಿವಸ ಆಕಾಶದಲ್ಲಿ ಭಯಾನಕವಾದ ಘೋರ ಶಬ್ದ ಉಂಟಾಯಿತು.
ವರ್ಷಋತುವಿನಲ್ಲಿ ಆಕಾಶವನ್ನು ಮೇಘವು ಹೇಗೆ ಆವರಿಸಿಕೊಂಡಿರುತ್ತದೋ ಅದೇ ರೀತಿಯಲ್ಲಿ ಮಾಯಾವಿದ್ಯೆಯಿಂದ ಅಂತರಿಕ್ಷವನ್ನೇ ಆವರಿಸಿಕೊಂಡು ಸುಬಾಹು ಮಾರೀಚರೆಂಬ ಇಬ್ಬರು ರಾಕ್ಷಸರು ಯಜ್ಞಭೂಮಿಯ ಸಮೀಪಕ್ಕೆ ಧಾವಿಸಿ ಬಂದರು. ಭಯಂಕರಾಕಾರವುಳ್ಳ ಮಾರೀಚ ಸುಬಾಹುಗಳು ಅನುಚರರ ಸಮೇತರಾಗಿ ಬಂದು ಯಜ್ಞವೇದಿಕೆಯ ಮೇಲೆ ರಕ್ತದ ಮಳೆಯನ್ನೇ ಕರೆದರು. ರಕ್ತದಿಂದ ತೋಯಿಸಲ್ಪಟ್ಟ ವೇದಿಕೆಯನ್ನು ನೋಡಿ ರಾಮನು ಒಡನೆಯೇ ಆಕಾಶದ ಕಡೆಗೆ ತಿರುಗಿ ಅಲ್ಲಿ ರಕ್ತದ ಮಳೆಗರೆಯುತ್ತಿರುವವರನ್ನು ಕಂಡನು. ತನಗೆ ಅಭಿಮುಖವಾಗಿ ಬಹಳ ರಭಸದಿಂದ ಬೀಳುತ್ತಿದ್ದ ಸುಬಾಹು ಮಾರೀಚರನ್ನು ಕಂಡು ಒಡನೆಯೇ ರಾಮನು Lakshmana ನಿಗೆ ಹೇಳಿದನು, Lakshmana, ದುರ್ವೃತ್ತರಾದ ಮಾಂಸಾಶನರಾದ ನಮ್ಮೆದುರಾಗಿ ಬರುತ್ತಿರುವ ಈ ರಾಕ್ಷಸರನ್ನು ನೋಡು. ವಾಯುವಿನಿಂದ ಮೋಡಗಳು ಚದುರಿ ಹೋಗುವಂತೆ ಮಾನವಾಸ್ತ್ರದಿಂದ ಇವರು ಬಹಳ ದೂರ ಹೋಗಿ ಬೀಳುವಂತೆ ಮಾಡುವೆನು. ಇದರಲ್ಲಾವ ಸಂಶಯವೂ ಇಲ್ಲ. ಆದರೆ ಇವರನ್ನು ಕೊಲ್ಲುವ ಉತ್ಸಾಹವು ನನಗಿಲ್ಲ. Lakshmana ನಿಗೆ ಹೀಗೆ ಹೇಳಿ ಪ್ರಶಸ್ತವಾದ ಹಸ್ತಲಾಘವವುಳ್ಳ ಶ್ರೀರಾಮನು ಪರಮಶ್ರೇಷ್ಠವಾದ ಅತ್ಯಂತ ಕಾಂತಿಯುಕ್ತವಾದ ಮಾನವಾಸ್ತ್ರವನ್ನು ಧನುಸ್ಸಿನಲ್ಲಿ ಹೂಡಿ ನಾಣನ್ನು ಸೆಳೆದು ಅತಿ ಕೋಪಾವಿಷ್ಟನಾಗಿ ಮಾರೀಚನ ಎದೆಗೆ ಗುರಿಯಿಟ್ಟು ಹೊಡೆದನು. ಮಾರೀಚನು ಆ ಶ್ರೇಷ್ಠವಾದ ಮಾನವ ಮಹಾಸ್ತ್ರದಿಂದ ಪೀಡಿತನಾಗಿ 100 ಯೋಜನಗಳಷ್ಟು ದೂರಕ್ಕೆ ಎಸೆಯಲ್ಪಟ್ಟವನಾಗಿ ಸಮುದ್ರ ಮಧ್ಯದಲ್ಲಿ ಬಿದ್ದನು. ಮಹಾಸ್ತ್ರದ ಆಘಾತದಿಂದ ಚೇತನಾರಹಿತನಾಗಿ ಗರಗರನೆ ತಿರುಗುತ್ತಾ ಬಹಳ ದೂರ ಎಸೆಯಲ್ಪಟ್ಟ ಆ ಮಾರೀಚನನ್ನು ಕಂಡು ರಾಮನು Lakshmana ನಿಗೆ ಹೇಳಿದನು, Lakshmana, ಈ ಶೇತುಷುವಿನ ಪ್ರಭಾವವನ್ನಾದರೂ ನೋಡು. ಮನುಪ್ರಯುಕ್ತವಾದ ಈ ಮಾನವಾಸ್ತ್ರವು ಮಾರೀಚನನ್ನು ತನ್ನ ಪ್ರಹಾರದಿಂದ ಮೂರ್ಛಿತನಾಗುವಂತೆ ಮಾಡಿ ಬಹಳ ದೂರಕ್ಕೆ ಒಯ್ಯುತ್ತಿದೆ. ಆದರೆ ಈ ಅಸ್ತ್ರವು ಅವನ ಪ್ರಾಣಹರಣ ಮಾಡುವುದಿಲ್ಲ. ದಯಾರಹಿತರಾದ, ದುಷ್ಕರ್ಮಿಗಳಾದ, ಪಾಪಕರ್ಮಿಗಳಾದ, ಯಜ್ಞಧ್ವಂಸಕರಾದ, ರಕ್ತಪಾನ ಮಾಡುವ ಮಾಂಸಾಶಿಗಳಾದ ಇತರ ರಾಕ್ಷಸರನ್ನು ಸಂಹರಿಸುತ್ತೇನೆ. ಹೀಗೆ ಶ್ರೀರಾಮನು ತನ್ನೆದುರಾಗಿದ್ದ ರಾಕ್ಷಸರೆಲ್ಲರನ್ನೂ ಕೊಲ್ಲುವುದಾಗಿ Lakshmana ನಿಗೆ ಹೇಳಿ ಕೈಚಳಕವನ್ನು ತೋರಿಸುತ್ತಿರುವೆನೋ ಎಂಬಂತೆ ಆಗ್ನೇಯಾಸ್ತ್ರವನ್ನು ಧನಸ್ಸಿಗೆ ಹೂಡಿ ನಾಣನ್ನು ಸೆಳೆದು ಸುಬಾಹುವಿನ ಎದೆಗೆ ಗುರಿಯಿಟ್ಟು ಹೊಡೆದನು. ಆಗ್ನೇಯಾಸ್ತ್ರದ ಘಾತವಾದೊಡನೆಯೇ ಸುಬಾಹು ಪ್ರಾಣವನ್ನು ತೊರೆದು ಕೆಳಗುರುಳಿದನು. ಮಹಾಯಶೋವಂತನಾದ ಮಹೋದಾರಿಯಾದ ರಾಮನು ತನ್ನ ಕೈಚಳಕವನ್ನು ನೋಡುತ್ತಿದ್ದ ಋಷಿಗಳಿಗೆ ಆನಂದವನ್ನುಂಟು ಮಾಡುತ್ತಾ ಉಳಿದ ರಾಕ್ಷಸರೆಲ್ಲರನ್ನೂ ವಾಯುವ್ಯವೆಂಬ ಒಂದೇ ಮಹಾಸ್ತ್ರವನ್ನು ಪ್ರಯೋಗ ಮಾಡಿ ಸಂಹರಿಸಿದನು. ಇಂದ್ರನು ಅಸುರರನ್ನು ಜಯಿಸಿದಾಗ ಯಾವ ರೀತಿಯಲ್ಲಿ ದೇವ, ಗಂಧರ್ವ, ಯಕ್ಷ, ಕಿನ್ನರ, ಕಿಂಪುರುಷರು, ಮಹರ್ಷಿಗಳು ಅವನನ್ನು ಶ್ಲಾಘಿಸಿ ಪೂಜಿಸಿ ಸತ್ಕರಿಸಿದರೋ ಅದೇ ರೀತಿಯಲ್ಲಿ ರಾಮನು ಯಜ್ಞಧ್ವಂಸಕರಾದ ಅನೇಕಾನೇಕ ರಾಕ್ಷಸರನ್ನು ಕೊಂದು ಸಿದ್ಧಾಶ್ರಮದ ಋಷಿಗಳಿಂದ ಸತ್ಕೃತನಾದನು. 7 ದಿನಗಳ ಕಾಲದ ವಿಶ್ವಾಮಿತ್ರರ ಯಜ್ಞದ ಅವಭೃತವಾದ ನಂತರ ಮಹಾಮುನಿಗಳಾದ ವಿಶ್ವಾಮಿತ್ರರು ಬಾಧಾರಹಿತವಾದ ನಾಲ್ಕು ದಿಕ್ಕುಗಳನ್ನು ನೋಡಿ ರಾಘವನಿಗೆ ಹೇಳಿದರು, ವತ್ಸ ಶ್ರೀರಾಮ, ಮನಸ್ಸಂಕಲ್ಪಿತವಾದ ಯಜ್ಞವನ್ನು ನಿರಾತಂಕವಾಗಿ ಮಾಡಿ ನಾನು ಕೃತಾರ್ಥನಾದೆನು. ನಿನ್ನಿಂದ ಗುರ್ವಾಜ್ಞೆಯು ನಿರ್ವಹಿಸಲ್ಪಟ್ಟಿತು. ನಿನ್ನ ಅಭಿಲಾಷೆಯಂತೆ ಇಂದು ಈ ಸಿದ್ಧಾಶ್ರಮದ ಅನ್ವರ್ಥನಾಮವು ಪುನಃ ನಿನ್ನಿಂದ ಸತ್ಯವಾಗಿ ಮಾಡಲ್ಪಟ್ಟಿತು. ಇದೇ ಮುಂತಾಗಿ ಶ್ರೀರಾಮನನ್ನು ಪ್ರಶಂಸೆ ಮಾಡಿ ರಾಮ Lakshmana ರೊಡನೆ ಸಾಯಂ ಸಂಧ್ಯಾ ವಂದನೆಗೆ ಹೊರಟರು. ಇಲ್ಲಿಗೆ 30ನೆಯ ಸ್ವರ್ಗವು ಮುಗಿಯಿತು. ಮುಂದೆ ಬಾಲಕಾಂಡದ 31ನೆಯ ಸ್ವರ್ಗ. ಋಷಿಗಳೊಡನೆ ರಾಮ Lakshmana ವಿಶ್ವಾಮಿತ್ರರು ಮಿಥಿಲಾ ಪಟ್ಟಣದ ಕಡೆಗೆ ಪ್ರಯಾಣ ಮಾಡಿದುದು. ಮಾರ್ಗದಲ್ಲಿ ಶೋಣಾ ನದಿಯ ತೀರದಲ್ಲಿ ವಿಶ್ರಾಂತಿ.